Hi, ನಮಸ್ತೆ ರಾಯರ ಮಕ್ಕಳೇ ಎಲ್ಲರಿಗೂ. ನಾನು ಇವತ್ತು ಹೋ ಸೀಗಿ ಹುಣ್ಣಿಮೆ ಸ್ಪೆಷಲ್ ಆಗಿ ರಾಯರಿಗೆ ಯಾವ ರೀತಿ ಪೂಜೆ ಮಾಡಿದ್ದೀನಿ ಮತ್ತು ನಾನು ಯಾವ ರೀತಿ ರಾಯರಿಗೆ ಪ್ರಸಾದವನ್ನು ತಯಾರು ಮಾಡಿದ್ದೀನಿ ಅಂತ ಇವತ್ತು ತಿಳಿಸ್ಕೊಡ್ತೇನಂತ ಬರ್ರಿ. ಇವತ್ತು ಸ್ಮಾಲ್ ಇಡೋದೊಂದಿಗೆ ಇವತ್ತು ನಾವು ಗೊಂಜಾಳ ಕಡುಬ ಮಾಡ್ತೇವೆ. ನಮ್ಮ ಕಡೆ ಒಬ್ಬೊಬ್ಬರು ಸಜ್ಜಿ ಕಡುಬ ಕೂಡ ಮಾಡ್ತಾರೆ. ಆಮೇಲೆ ಹೂರ್ಣದ ಕಡುಬ ಕೂಡ ಮಾಡ್ತೀವಿ. ಇಲ್ಲಿದೆ ನೋಡಿ, ಪ್ರಸಾದ ರೆಡಿಯಾಗಿದೆ. ನಾವು ಮಾಡಿರುವಂಥ ಪಲ್ಯ, ಚಟ್ನಿ, ಅನ್ನ, ಕಡುಬು ಎಲ್ಲ ಕೂಡ ಪ್ರಸಾದವಾಗಿ ದೇವರಿಗೆ ಅರ್ಪಿಸ್ತೀವಿ. ಹಂಗೆ ನಾವು ಇವತ್ತು ಹೊಲ್ದಾಗ ಕೂಡ ಪೂಜೆ ಮಾಡ್ತೀವಿ. ಹೋಗಿ ಹೊಲದಲ್ಲೆಲ್ಲ ಈ ರೀತಿ ಸಸಿ ಇಟ್ಬಿಟ್ಟು ಅಲ್ಲಿ ಕೂಡ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಈಗಾಗಲೇ ಅಲ್ಲಿ ಪ್ರಸಾದನ ದೇವ್ರು ಸ್ವೀಕರಿಸ್ಯಾರ, ಅಂದರೆ ನಾಯಿ ತಿಂದು ಹೋಗೈತಿ. ಸೊ ಇವತ್ತು ನಾನು ಈ ಥರ ಪ್ರಸಾದನ ರಾಯರಿಗೂ ಕೂಡ ಅರ್ಪಿಸಿದೆ. ಸೊ ರಾಯರಿಗೆ ಕೂಡ ಅರ್ಪಿಸಿ ಈ ಪ್ರಸಾದನ ಅರ್ಪಿಸ್ಕೊರಿ ಅಂಥೇಳಿ ತುಳಸಿ ಇಟ್ಬಿಟ್ಟು ಅರ್ಪಿಸಿದೆ. ಸೊ ರಾಯರದು ಹೂ ಪ್ರಸಾದ ಕೂಡ ಆಯಿತು. ಸೊ ಇದು ಸ್ಮಾಲ್ ವಿಡಿಯೋಂದಿಗೆ ಒಂದು ಲಾಗ್ ಥರ ಹಾಕಬೇಕು ಅಂಥೇಳಿ ವಿಡಿಯೋ ಮಾಡಿದೆ. ಸೊ ಹೇಗಿದೆ ನಮ್ಮ ಕಡೆ ಒಂದು ಸೀಗೆ ಹುಣ್ಣಿಮೆ ಸ್ಪೆಷಲ್ ಪೂಜೆ ಆಗಿರ್ಬೋದು, ಪ್ರಸಾದ, ಕಮೆಂಟ್ ಮಾಡಿ. Thank you so much.